ಅತ್ಯುತ್ತಮ ಚಿತ್ರ, the best movie ಯಾವುದು ಅನ್ನುವಂಥದ್ದನ್ನ ನೋಡುವಂತಹ ಸಮಯ.
ಅತ್ಯುತ್ತಮ ಚಿತ್ರ ಪ್ರಶಸ್ತಿ the nominees Shakahari,
ಏನಂತಂದ್ರೆ ಆ ಕತೆಗೆ ಅವನು ಹೀರೋ ಆಗಿರ್ತಾನೆ.
ಬದುಕಲ್ಲಿ ಮತ್ತೆಂತ ಆಸೆ?
ಫೋಟೋ,
ಜಗತ್ತಿನಾಗೆ ವಿಶ್ವಗುರು ನಮ್ಮ ಜಾಗ ಬೇಲಿ ಹಾಕ್ಯಾರೂರ ಹಾರ್ಯ.
ಮ್ಯಾಕ್ಸ್,
ಯಾವ ಬೋಳಿ ಮಗ ಹೇಳ್ದ ಬರಬೇಡ ಅಂದ್ಬಿಟ್ಟು.
17 ಭೀಮಾ.
ಹುಡುಗರು ಮಾಲ್ ಹೊಡೆದ್ರೆ ನೆಕ್ಸ್ಟ್ ಇಯರ್ ಬರ್ಡೇವರೆಗೂ ಕಿಕ್ಕಿರಿಬಾರ್ದು.
ಭರತ್ ಅವರು ದಯವಿಟ್ಟು ಜಾಯಿನ್ ಆಗಬೇಕು. ಇದೀಗ ಬೆಸ್ಟ್ ಮೂವಿ, ಅತ್ಯುತ್ತಮ ಚಿತ್ರ ಯಾವುದು ಅನ್ನುವಂಥದ್ದನ್ನ ಅನೌನ್ಸ್ ಮಾಡುವಂತಹ ಸಮಯ.
ಅತ್ಯುತ್ತಮ ಚಿತ್ರ ಎನಿ ಗೆಸ್? ಜೋರಾಗಿ. ಇನ್ನೊಂದು, ಇನ್ನೊಂದು. ಏ, ಅದೇ ಹೇಳ್ತಾ ಇದ್ದೀನಿ. This is critic award, ಅತ್ಯುತ್ತಮ ಚಿತ್ರ. ಅದೇ ಕಣ, 17 17.
ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅಕಾಡೆಮಿ ಅವಾರ್ಡ್ಸ್ 2025ರ ಅತ್ಯುತ್ತಮ ಚಿತ್ರವಾಗಿ ಹೊರಹೊಮ್ಮಿದೆ ಟೀಮ್ 17-8. ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಟೀಮ್ 17-8.
ಫುಲ್ ಟೀಮ್ ಬನ್ನಿ.
ಇವತ್ತೊಂದು 17-8 ಪ್ರಶಸ್ತಿ ಅಂತೂ ಸಿಕ್ತು ನಿಮ್ಗೆ already. Heartly congratulations to the best movie 17-8. Cinema ತಂಡಕ್ಕೆ ಪ್ರೀತಿಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ವಿ. 2025ರ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅವಾರ್ಡ್ಸ್ ಇದರಲ್ಲಿ
4 ನಾಮಿನೇಷನ್ಸ್ ಕೊಟ್ಟರೆ 4 ಅವಾರ್ಡ್ ಕೊಟ್ಟಿದ್ದೀರಾ, ಇನ್ನೇನು ಹೇಳಲಿ. ಸೊ ನಾನು ಚಂದನವನ ಕ್ರಿಟಿಕ್ಸ್ ಫಿಲ್ಮ್ ಅಕಾಡೆಮಿಗೆ ಪುನಃ ನಾನು ನನ್ನ ಧನ್ಯವಾದಗಳನ್ನ ಹೇಳ್ತೀನಿ. ಆದರೆ ಇಲ್ಲಿರೋರಲ್ಲಿ ಎಷ್ಟು ಜನ ಈ ಸಿನಿಮಾ ಹೆಸರನ್ನ ಮೊದಲನೇ ಸರಿ ಕೇಳ್ತಿದ್ದೀರಾ ನನಗೆ ಗೊತ್ತಿಲ್ಲ. ಯಾಕೆಂದರೆ ಇದು ಯಾವ ಕಮರ್ಷಿಯಲ್ ಸಕ್ಸಸ್ ಅಲ್ಲ.
OTTನಲ್ಲೂ ಇಲ್ಲ. ಸಿನಿಮಾ ಇರೋದು ಯೂಟ್ಯೂಬಲ್ಲಿ ಮನೆಯಲ್ಲಿ. ಸೊ ನಿಮಗೆ ಇನ್ನೂ ಸಿನಿಮಾ ನೋಡಿಲ್ಲ ಅಂದರೆ ಅಥವಾ ಮೊದಲನೇ ಸರಿ ಇದ್ರ ಬಗ್ಗೆ ಕೇಳ್ತಿದ್ದೀರಾ ಅಂದರೆ ಖಂಡಿತ ಯೂಟ್ಯೂಬ್ಗೆ ಹೋಗಿ ನೋಡಿ. ನಾನು thanks ಹೇಳೋಕೆ ತುಂಬ ಜನ ಇದೆ, ನಮ್ಮ ತಂಡದವರು ಸಿಕ್ಕಾಪಟ್ಟೆ ಜನ ಇದೆ. ಆದರೆ ಒಬ್ಬೊಬ್ಬರ ಹೆಸರು ನಂಗೆ ತಗೊಳಕ್ಕೆ ಈಗ ಸಮಯನೂ ಇಲ್ಲ, ಎಲ್ಲರೂ ಬೇಗ ಮುಗಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಇಷ್ಟ ಹೇಳೋದು ನಮ್ಮ ಇಡೀ ತಂಡಕ್ಕೆ, ನಿರ್ಮಾಪಕರಿಗೆ, ನನ್ನ ಜೊತೆ ಸಹ ನಿರ್ಮಾಪಕರು, ಇನ್ವೆಸ್ಟ್ ಮಾಡಿದವರು, ಇದರಲ್ಲಿ ನಟಿಸಿದವರು, ಟೆಕ್ನಿಕಲ್ ಟೀಮ್, ಎಲ್ರಿಗೂ ಧನ್ಯವಾದಗಳು. Thank you so much.
Once again, hearty congratulations to the whole team of 17 ನಿಮ್ಮಿಂದ ಮತ್ತಷ್ಟು ಸಿನಿಮಾಗಳು ನಮ್ಮ ಚಿತ್ರರಂಗಕ್ಕೆ ಸಿಗಲಿ. Thank you so much once again, thank you. 2024ರಲ್ಲಿ ತೆರೆ ಕಂಡಂತಹ ಸಿನಿಮಾಗಳ ಪೈಕಿ ಈ ವರ್ಷದ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅಕಾಡೆಮಿ ಅವಾರ್ಡ್ಸ್ನ ಅತ್ಯುತ್ತಮ ನಟಿ ಯಾರು ಆಗ್ತಿದ್ದಾರೆ ಅನ್ನುವಂಥದ್ದನ್ನು ಅನೌನ್ಸ್ ಮಾಡುವಂತಹ ಸಮಯ. ಅತ್ಯುತ್ತಮ ನಟಿ ಅಂಡ್ the nominees R.
ಅತ್ಯುತ್ತಮ ನಟಿ ಪ್ರಶಸ್ತಿ the nominees Bindu Shivaram, Chitra Kerebete.
ಮದ್ವೆ ಅಂತಾದ್ರೆ ಅವನೇ ಆಗೋದು.
Roshini Prakash, Chitra Murphy.
Don't be quiet, please.
Chaitra Achar, Chitra Blink. Rukmini Vasanth, Chitra Bagheera.
Vedant Devan ತುಂಬ ಚೇಂಜ್ ಆಗ್ಬಿಟ್ಟಿದ್ದಾರೆ.
Nishvika Naidu, Chitra Karataka Damanaka.
ಯಾರು?
ಅತ್ಯುತ್ತಮ ನಟಿ ಚಿತ್ರ ಮರ್ಫಿ, ರೋಶಿನಿ ಪ್ರಕಾಶ್.
Congratulations to Roshini Prakash. 2024ರಲ್ಲಿ ತೆರೆ ಕಂಡಂತಹ ಮರ್ಫಿ ಸಿನಿಮಾದ ನಾಯಕಿ ರೋಶ್ನಿ ಪ್ರಕಾಶ್ ಅವರು ತಮ್ಮ ಅಮೋಘ ಅಭಿನಯಕ್ಕಾಗಿ ಈ ಬಾರಿಯ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅಕಾಡೆಮಿ ಅವಾರ್ಡ್ಸ್ 2025ರ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ರೋಶ್ನಿ ಪ್ರಕಾಶ್. ಮರ್ಫಿ ಚಿತ್ರದ ಅಮೋಘ ಅಭಿನಯಕ್ಕಾಗಿ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನ ಪಡೆದಿದ್ದಾರೆ. Heartly congratulations to Roshini Prakash. ಅತ್ಯುತ್ತಮ ನಟಿಗೆ ಚಪ್ಪಾಳೆ ಅಷ್ಟೇ ಅತ್ಯುತ್ತಮವಾಗಿ ಬರಬೇಕು. ದಯವಿಟ್ಟು ರೋಶ್ನಿ ಅವರೇ, ಹಾರ್ಟ್ಲಿ ಕಂಗ್ರಾಚುಲೇಷನ್ಸ್ ಫಾರ್ this. ಅತ್ಯುತ್ತಮ ನಟಿಯಾಗಿ ಹೊರಹೊಮ್ಮಿದ್ದೀರಾ.
Thank you so much. ನಂಗೆ ನೆನಪಿದೆ, ನಮ್ದು ಟ್ರೇಲರ್ ಲಾಂಚಲ್ಲಿ ನೀವೇ ನಿಂತು ನಮ್ಮ ಪ್ರೋಗ್ರಾಮ್ ನಡೆಸ್ಕೊಟ್ಟಿದ್ರಿ.
I know. Thank you.
And sir, ನಿಮ್ಮಿಂದ ಈ ಅವಾರ್ಡ್ ತಗೊಳ್ಳೋದು ನಮ್ಗೆ ತುಂಬ ತುಂಬ ಖುಷಿ ಇದೆ ಸರ್. ಇಲ್ಲಿ ಬಂದಿರೋ ಎಲ್ಲರಿಗೂ ನಮಸ್ಕಾರ. ಆ್ಯಂಡ್ ನಿಮ್ಮ ಮುಂದೆ ಎಲ್ಲ ನನಗೆ ಅವಾರ್ಡ್ ತಗೊಳ್ಳೋದು it's a very big thing for me. Critics ಅವ್ರಿಗೂ ಮತ್ತು ನಮ್ಮ ಆ್ಯಕ್ಟರ್ಸ್ಗೂ ಒಂದು ಸ್ಪೆಷಲ್ ಬಾಂಡ್. ನಮಗೆ ಆಡಿಯನ್ಸ್ ಆಗಿ ಅಥವಾ ಸಿನಿಮಾ ಲವರ್ಸ್ ನಮ್ಮನ್ನ ಮೆಚ್ಚುಗೆ ಮಾಡ್ಕೋಬೇಕು ಅಂದರೆ ನಮ್ಮದು ಫಸ್ಟ್ ಸ್ಟೆಪ್ ಕ್ರಿಟಿಕ್ಸ್ ಅವ್ರು ನಮ್ಮನ್ನ ಇಷ್ಟಪಡಬೇಕು. ಆ್ಯಂಡ್ ಆ ಎಕ್ಸಾಮಲ್ಲಿ ಇವತ್ತು ನಮ್ಮ ಕ್ರಿಟಿಕ್ಸ್ ಅವರಿಂದ ಈ ಅವಾರ್ಡ್ ಸಿಗ್ತಿರೋದು ತುಂಬ ಖುಷಿ ಇದೆ. ಈ ಅವಾರ್ಡಲ್ಲಿ ಮರ್ಫಿ ಸಿನಿಮಾ ನಾನು ತುಂಬ ಆಸೆ ಪಟ್ಟು ಇಷ್ಟದಿಂದ ಮಾಡಿರೋ ಸಿನಿಮಾ. ನೀವು ತೆರೆ ಮೇಲೆ ನನ್ನ ಏನು ನೋಡಿದ್ದೀರಾ, ಅದಕ್ಕೆ ಕಾರಣ ಇಡೀ ತಂಡ. ನಮ್ಮ ಡೈರೆಕ್ಟರ್ ಆಗಿರ್ಬೋದು ಪ್ರದೀಪ್ ಸರ್. ನಾನು ಎವ್ರಿ ಟೈಮ್ ಅವ್ರ ಹತ್ರ ಹೋಗ್ಬಿಟ್ಟು ಯಾವ ಕ್ಯಾರೆಕ್ಟರ್ ಬಗ್ಗೆ ಏನೇ ಕ್ವಶನ್ಸ್ ಕೇಳಿದ್ರು ನನಗೆ ಅಷ್ಟೇ ನಿಧಾನವಾಗಿ ಎಕ್ಸ್ಪ್ಲೇನ್ ಮಾಡಿ ಮಾಡೋಕ್ಕೆ ನನಗೆ ಅವಕಾಶ ಕೊಡ್ತಿದ್ರು. ಆ್ಯಂಡ್ ಪ್ರಭು ತೆರೆ ಮೇಲೆ and also behind the scenes ತುಂಬ ಕೆಲಸ ಮಾಡಿದ್ದಾರೆ. ಇಡೀ ತಂಡ ಇದೊಂದು ನಮ್ಮ ಮನೆಯಲ್ಲಿ ಒಂದು ಯಾವುದೋ ನಮ್ಮ ಮನೆ ಕಟ್ಟೋ ಥರ ನಾವೇ ಪ್ರೊಡ್ಯೂಸ್ ಮಾಡ್ತಿರೋ ರೀತಿ ಕೂತ್ಕೊಂಡು ಮಾಡಿರೋ cinema. So thank you so much. ಇದು ನನ್ನ ಫಸ್ಟ್ ಅವಾರ್ಡ್. ಆದರೆ ಇಲ್ಲಿವರೆಗೂ ಮಾಡಿರೋ ಸಿನಿಮಾದಲ್ಲೆಲ್ಲ ನಾನೇ ಬೆಸ್ಟ್ ಆ್ಯಕ್ಟರ್ ಅಂತ ನಂಬಿ ನನ್ನ ಯಾವಾಗಲೂ ಸಪೋರ್ಟ್ ಮಾಡಿರೋ ನನ್ನ ಅಪ್ಪ ಅಮ್ಮ, ಇದನ್ನು ನಾನು ಅವ್ರಿಗೆ ಸಲ್ಲಿಸ್ತೀನಿ. ಅವರಿಂದನೇ ನಾನು ಇವತ್ತು ನಿಂತಿರೋದು. Thank you so much, thank you.
That's so sweet. Once again, hearty congratulations. ಈ ರೀತಿ ಹಲವಾರು ಅವಾರ್ಡ್ಗಳು ನಿಮಗೆ ಸಿಗಲಿ ರೋಶ್ನಿ ಪ್ರಕಾಶ್ ಅವರೇ. Thank you so much. Warm congratulations to you. Thank you, thank you once again. Yes sir, thank you so much. And ಅತ್ಯುತ್ತಮ ನಟ ಪ್ರಶಸ್ತಿಗೆ ನಾಮಿನೇಷನ್ಸ್ ಅನ್ನ ನೋಡೋಣ ಬನ್ನಿ. And the nominees are
ಅತ್ಯುತ್ತಮ ನಟ ಪ್ರಶಸ್ತಿ the nominees Kichcha Sudeep, Chitra Max.
Max ಹತ್ರ ಮಾತಾಡ್ತಾ ಇದ್ದೀರಾ, ಮ್ಯಾಕ್ಸಿಮಮ್ ಸೈಲೆನ್ಸ್ ಇರಲಿ.
ಶಿವರಾಜ್ ಕುಮಾರ್, ಚಿತ್ರ ಭೈರತಿ ರಣಗಲ್.
ಸರ್ವೆ ಕಲ್ಗಳಲ್ಲ, ರಣಗಲ್ ಸಾಮ್ರಾಜ್ಯದ ಮೈಲಿಗಲ್ಗಳು.
ಗಣೇಶ್, ಚಿತ್ರ ಕೃಷ್ಣಂ ಪ್ರಣಯ ಸಖಿ.
Sorry to ask you this. Is there any girl in your life?
ನಿಮ್ಮನ್ನು ನೋಡಿದ ತಕ್ಷಣ ನಾನು ಇಷ್ಟಪಟ್ಟೆ.
ಶ್ರೀ ಮುರಳಿ, ಚಿತ್ರ ಬಘೀರ.
ಭಯ ಆಗ್ತಾ ಇಲ್ವಾ? ಕನ್ನಡಿಯಲ್ಲಿ ನನ್ನನ್ನ ನೋಡ್ಕೊಂಡ್ರೆ ಭಯ ಪಡಲ್ಲ.
ವಿಜಯ್ ಕುಮಾರ್, ಚಿತ್ರ ಭೀಮಾ.
Chandanavana Film Critics Academy Awards ಇದರ ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ಅನೌನ್ಸ್ ಮಾಡುವಂತಹ ಸಮಯ.
ಹೇಗೆ ಓದೋದು ಇದು ಅಲ್ವಾ? ಅತ್ಯುತ್ತಮ ನಟ ಚಿತ್ರ.
ಶಿವಣ್ಣ ಬರ್ತಾರೆ.
ಅತ್ಯುತ್ತಮ ನಟ, ಓಕೆ. ಚಿತ್ರ ಚಿತ್ರ ಆಮೇಲೆ ಹೇಳ್ತೀನಿ. ಹೀರೋ ಯಾರು? ಏನಪ್ಪ, ಈ ದೇಶದಲ್ಲಿ ಮೊದಲನೇ ಪೂಜೆ ಯಾರಿಗೆ? ಅತ್ಯುತ್ತಮ ನಟ ಚಿತ್ರ ಕೃಷ್ಣಂ ಪ್ರಣಯ ಸಖಿ, ಗಣೇಶ್, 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 ಗಣೇಶ್.
ಈ ಬಾರಿ ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ನಮ್ಮ ಕನ್ನಡದ ಗೋಲ್ಡನ್ ಸ್ಟಾರ್ ಗಣೇಶ್ ಅವರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆಯ ಮೂಲಕ ನೀವೆಲ್ಲರೂ ಶುಭಾಶಯಗಳನ್ನ ತಿಳಿಸ್ಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಕೃಷ್ಣಂ ಪ್ರಣಯ ಸಖಿ ಸಿನಿಮಾದ ಮೂಲಕ ಮತ್ತಷ್ಟು ನಮ್ಮೆಲ್ಲರನ್ನ ರಂಜಿಸಿದ ವೆರಿ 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 ಟ್ಯಾಲೆಂಟೆಡ್ ನಮ್ಮ ನಿಮ್ಮೆಲ್ಲರ ಪ್ರೀತಿಯ one and only golden star Ganesh sir, hearty congratulations. UV Ventures presents 6ನೇ ವರ್ಷದ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅವಾರ್ಡ್ಸ್ 2025ರ ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ಪಡೆದಿದ್ದಾರೆ golden star Ganesh. Ganesh sir, hearty congratulations ಪ್ರೀತಿಯ ಅಭಿನಂದನೆ.
Thank you, thank you very much. ಎಲ್ರಿಗೂ ನಮಸ್ಕಾರ, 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 ನಮಸ್ಕಾರ. ಬಹಳ ಖುಷಿ ಆಯಿತು ನಮ್ಮ ಚಂದನವನ ಕ್ರಿಟಿಕ್ ಅವಾರ್ಡ್ ಸಿಕ್ಕಿದ್ದು. ಇದು ನಾನು ಯಾರು ನೋಡಿ ಆ್ಯಕ್ಟಿಂಗ್ ಕಲ್ತಿರೋದು? ಶಿವಣ್ಣನ ನೋಡಿ ಕಲ್ತಿರೋದು. ಶಿವ ಹಬ್ಬ ಆದರೆ ಗಣೇಶ ಮಗ. ಸೊ ಅವರ ಮುಂದೆ ಈ ಅವಾರ್ಡ್ ತಗೋತಾ ಇರೋದು ನನಗೆ ಬಹಳ ಖುಷಿ. ಹಾಗೆ ನನ್ನ ಸ್ನೇಹಿತ ವಿಜಿನೂ ನನ್ನ ಜೊತೆ ಇದ್ದಾನೆ. ಅವಾರ್ಡ್ ಫಂಕ್ಷನಲ್ಲಿ ಹೆಚ್ಚು ನಾನು ವಿಜಿ ಯಾವತ್ತೂ ಸಿಕ್ಕಿಲ್ಲ, ಇದೇ ಫಸ್ಟ್ ಟೈಮ್ ಸಿಕ್ಕಿರೋದು. ಆ್ಯಂಡ್ ವಿಜಿ ಇದ್ದಾರೆ, ಹಾಗೆ ಮುರಳಿ ಅವರಿದ್ದರು, ಸುದೀಪ್ ಅವರಿದ್ದರು, ಎಲ್ಲರೂ ಅವರೆಲ್ಲರೂ ಪರವಾಗಿ ನಾನು ತಗೋತಿದ್ದೀನಿ ಅಷ್ಟೇ. ಆ್ಯಂಡ್ ಇವತ್ತು ಮದರ್ಸ್ ಡೇ, ನಾವೆಲ್ಲರೂ ಭಾರತಾಂಬೆಯ ಮಕ್ಕಳು. ಈ ಅವಾರ್ಡ್ನ ನಮ್ಮ ಸೈನಿಕರಿಗೆ ನಾನು ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಜೊತೆಯಲ್ಲಿ ಹಂಸಲೇಖ ಸರ್ ಪ್ರತಿಯೊಂದು ಅವಾರ್ಡ್ ಮಧ್ಯದಲ್ಲೂ ಮಾತಾಡ್ತಿದ್ದು ನಮಗೊಂದು ಕ್ಯೂರಿಯಾಸಿಟಿ, ನೀವು ಸ್ವಲ್ಪ ಜಾಸ್ತಿ ಮಾತಾಡ್ಬೇಕು ಸರ್, ಇನ್ನೊಂದು ಸ್ವಲ್ಪ ನಮ್ಗೆ ಜಾಸ್ತಿ ವಿಷಯ ಸಿಗುತ್ತೆ, ಬಹಳ ವಿಷಯಗಳನ್ನ ಹೇಳ್ತಾ ಇರ್ತಾರೆ. Thank you Hamsalekha sir and ಎಲ್ರಿಗೂ thank you very much. Special thanks ನಮ್ಮ ಜೂರಿಗೆ. ಆ್ಯಂಡ್ ಈ ಥರ ಒಂದು ಅವಾರ್ಡ್ನ ಪ್ರತಿ ವರ್ಷ ಮಾಡ್ಕೊಂಡ್ಬರೋದು ಭಾಳ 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 ಕಷ್ಟದ ಕೆಲಸ. ಅದರಲ್ಲಿ ಶರಣು ಅವರಾಗಿರ್ಬೋದು, ಶ್ಯಾಮ್ ಅವರಾಗಿರ್ಬೋದು, ವಿಜಯ್ ಅವರಾಗಿರ್ಬೋದು, ಇಡೀ ತಂಡ ಕಷ್ಟಪಟ್ಟು ಪ್ರತಿಯೊಂದು ಸಿನಿಮಾವನ್ನ ನೋಡಿ ಅರ್ಹರಿಗೆ ಕರೆದು ಈ ಅವಾರ್ಡ್ ಕೊಡ್ತಾ ಇರೋದು ನಿಜವಾಗ್ಲೂ ಖುಷಿಯಾದ ವಿಚಾರ. ಕೆಲವೊಂದು ಸಿನಿಮಾ ಯಾವುದೋ ಕೆಲಸದ ಒತ್ತಡದಲ್ಲಿ ನಮ್ಗಳಿಗೂ ಕೂಡ ಗೊತ್ತಾಗಿರಲ್ಲ. ಒಂದಷ್ಟು ಸಿನಿಮಾ ನನಗೆ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು. ಅದರಲ್ಲೂ 17 18 ಫೋಟೋ ಇಂಥ ಸಿನಿಮಾಗಳನ್ನ ಖಂಡಿತವಾಗ್ಲೂ ನಾನು ನೋಡ್ತೀನಿ. ಆ್ಯಂಡ್ ಈ ಥರ ಹೊಸ ಹೊಸ ಪ್ರಯತ್ನಗಳು, ಬರೀ ಕಮರ್ಷಿಯಲ್ ಸಿನಿಮಾಸ್ ಅಂತ ಅಲ್ಲ, ಹೊಸ ಹೊಸ ಪ್ರಯತ್ನಗಳು, ಸಿನಿಮಾಗಳು ಕೂಡ ಗೆದ್ದರೆ ಇಡೀ ಚಿತ್ರರಂಗವಾಗಿ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದು ನನ್ನ ಭಾವನೆ. ಹೊಸಬರಿಗೆ ಯಾರ್ಯಾರು ಬಂದಿದೆಯೋ 17 18 ಫೋಟೋ, ತಮ್ಮೆಲ್ರಿಗೂ ಕಂಗ್ರ್ಯಾಚುಲೇಷನ್ಸ್ ನನ್ನ ಕಡೆಯಿಂದ. ಆ್ಯಂಡ್ ಪ್ರಶಸ್ತಿ ಸಿಕ್ಕಿದ ಪ್ರತಿಯೊಬ್ಬರಿಗೂ ಕಂಗ್ರ್ಯಾಚುಲೇಷನ್ಸ್. ಹಾಗೆ ನನ್ನ ಚಿತ್ರತಂಡ ಕೃಷ್ಣಂ ಪ್ರಣಯ ಸಖಿ ಚಿತ್ರತಂಡದ ಪ್ರೊಡ್ಯೂಸರ್ ಹಾಗೆ ಡೈರೆಕ್ಟರ್ ಶ್ರೀನಿವಾಸ ರಾಜು ಅವ್ರಿಗೆ, ನನ್ನ ಇಡೀ ಟೆಕ್ನಿಕಲ್ ಕ್ರೂಗೆ, ಕಲಾವಿದರಿಗೆ ಎಲ್ರಿಗೂ thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಆ ಸಿನಿಮಾಲಿ ದ್ವಾಪರ ಸಾಂಗನ್ನು ಬರೆದಂಥ ನಾಗೇಂದ್ರ ಪ್ರಸಾದ್ ಅವ್ರಿಗೂ ಒಂದು ಸ್ಪೆಷಲ್ thanks ಕವಿಗಳಿಗೆ. Because ಪ್ರತಿ ಸಲ ನಾನು ಸಿನಿಮಾ ಮಾಡ್ಬೇಕಾದ್ರೆ ನನ್ನ ಡೈರೆಕ್ಟರ್ಸ್ ಮಾತಾಡ್ಬೇಕಾದ್ರೆ, ಸರ್ ನಿಮ್ದು ಎರಡು ಸಾಂಗ್ ಚೆನ್ನಾಗಿರ್ಬೇಕು ಅಂತ. ನನಗೆ ಓಕೆ, ಬಟ್ ಬರೆಯೋರ್ಗೆ ಎಷ್ಟು ಪ್ರೆಷರ್ ಇರುತ್ತೆ ಆ್ಯಂಡ್ ಟ್ಯೂನ ಹಾಕೋರ್ಗೆ ಎಷ್ಟು ಪ್ರೆಷರ್ ಇರುತ್ತೆ ಅಂತ. Thank you very much ನನಗೋಸ್ಕರ ಪ್ರೆಷರ್ ತಗೊಂಡು ಪ್ರತಿಯೊಂದು ಲೈನನ್ನು ಬರೆಯೋದಕ್ಕೆ ಆ್ಯಂಡ್ ಟ್ಯೂನ್ ಮಾಡೋದಕ್ಕೆ. Thank you ತಮ್ಮೆಲ್ಲರಿಗೂ. Thank you, thank you, thank you very much.
Once again, thank you so much. ದಯವಿಟ್ಟು ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಲಿ. ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ಪಡೆದಂತಹ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಸರ್ ಅವರಿಗೆ ಮತ್ತೊಮ್ಮೆ ಪ್ರೀತಿಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ವಿ. Thank you so much and heartly congratulations once again, sir. Thank you so much.